ಸರ್, ಭೀಮ್ ಆರ್ಮಿಯಲ್ಲಿ ಈಗ ನಾವು ಎಲ್ಲರೂ ಒಂದು ಇದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ಜನಗಳು ಏನದ ಗೊಂದಲದಲ್ಲಿದ್ದಾರೆ. ಅವ್ರಿಗೆ ಜನಗಳಿಗೆ ಏನು ತಿಳಿಸಿದ್ದಾರೆ?
ಸರ್, ಭೀಮ್ ಆರ್ಮಿ ಸಂಘಟನೆ ಒಂದೇ ಇರೋದು ಸರ್. ಭಾರತ್ ಏಕ್ತಾ ಮಿಷನ್ ನೋಡಿ ಇಲ್ಲೇ ಇದ್ದೀವಿ. ಎಸ್ ಎಸ್ ತಾವಡೆ ಅವರು ಇಲ್ಲೇ ಇದ್ದಾರೆ, ನಮ್ಮ ಸಂತೋಷ್ ಪಾಳ್ ಅವರು ಇಲ್ಲೇ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ. ಇದಕ್ಕಿಂತ ಮುಂಚೆ ನೋಡಿ ಇಲ್ಲಿ ನಮ್ಮ ರಾಷ್ಟ್ರೀಯ ಕಮಿಟಿಯವರು ಸಹ ಸಂಘಟನಾ ಸಂಚಾಲಕರು ಯಶ್ಪಾಲ್ ಬೋರೆ ಅಂತ ಇಲ್ಲೇ ಬಂದಿದ್ದಾರೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯಗಳಿಲ್ಲ. ನೋಡಿ, ಅಣ್ಣ ತಮ್ಮ ಅಂದಮೇಲೆ ಮನೆಯಲ್ಲಿ ಎಲ್ಲ ವಿಚಾರಗಳು, ಕೆಲವೊಂದು ವಿಚಾರಗಳು ಇದ್ದೇ ಇರುತ್ತೆ. ಹಾಗೆ ನಮ್ಮ ಇಂಟರ್ನಲ್ ಮ್ಯಾಟರ್ಸ್ಗಳು ಹೊರಗಡೆ ನಾವು ಭೀಮ್ ಆರ್ಮಿ ಸಂಘಟನೆ ಭಾರತ ಏಕ್ತಾ ಮಿಷನ್ ಒಂದೇ ಇದ್ದೀವಿ ಸರ್.
ಸರ್, ರಾಜಗೋಪಾಲ್ ಸರ್ ಅವರು ಆ ಥರ ಆರೋಪ ಮಾಡಿದ್ರು. ಈಗ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ನಾನು ಅಂತ ಅವ್ರು ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರು ತವಡೆ ಸರ್ ಅವ್ರು ಭೀ ಅದಾರ ಅಂತ ಹೇಳಿದ್ದಾರೆ. ಈಗ ಜನ ಏನೋ ಗೊಂದಲದಾಗ ಅದಾರೆ. ಕರೆಕ್ಟಾಗಿ ಭೀಮ್ ಆರ್ಮಿಗೆ ರಾಜ್ಯಾಧ್ಯಕ್ಷರು ಯಾರು?
ಸರ್, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ರಾಜಗೋಪಾಲ್ ಅಂತ ಹೇಳಿದ್ರಲ್ಲ, ಅದು ನಾನೇನೆ ಸರ್. ಅದು ತಾವಡೆ ಅವರು ಇಲ್ಲೇ ಇದ್ದಾರೆ ಸರ್. ನಮ್ಮಲ್ಲಿ ಘಟಕಗಳಿದ್ದಾವೆ ಸರ್. ಯೂತ್ ಘಟಕ ಅಂತಿದೆ, ಕಾರ್ಮಿಕ ಘಟಕ ರಾಜ್ಯ ಅಧ್ಯಕ್ಷರು ನಮ್ಮ ಎಸ್ ಎಸ್ ತಾವಡೆ ಅವರು. ಅವರು ಗುಲ್ಬರ್ಗ ಭಾಗ ಮತ್ತು ಈ ಕಡೆ ಎಲ್ಲ ನೋಡ್ಕೊತಾರೆ. ಅವರು ಲೋಕಲ್ ಗುಲ್ಬರ್ಗದಲ್ಲಿ ಇರ್ತಾರೆ. ನಮ್ಮ ರಾಷ್ಟ್ರೀಯ ಸಂಯೋಜಕರು ಮತ್ತು ಇಲ್ಲಿ ಯಶ್ಪಾಲ್ ಬೋರೆ ಅವರು ಇದ್ದಾರೆ. ಅವರು ಬೀದರ್, ಮಹಾರಾಷ್ಟ್ರ, ತಮಿಳ್ನಾಡು ಆ ಕಡೆ ಎಲ್ಲ ಇನ್ಚಾರ್ಜ್ ಇದ್ದಾರೆ. ಸೊ ನಮ್ಮಲ್ಲಿ ಯಾವುದು ಭಿನ್ನಾಭಿಮತ ಇಲ್ಲ. ನಮ್ಮ ಇಂಟರ್ನಲ್ ನೋಡಿ, ನಮ್ಮಲ್ಲಿರೋ ಡೇಟಾವನ್ನು ಕಳ್ತನ ಮಾಡಿದ್ದಾರೆ, ಯಾರೋ ಹ್ಯಾಕ್ ಮಾಡಿದ್ದಾರೆ ನಮ್ಮ ಮೊಬೈಲು. ಅವ್ರ ವಿರುದ್ಧ ನಾವೀಗ SP ಅವರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಇದು ನಮ್ಮ ಇಂಟರ್ನಲ್ ಮ್ಯಾಟರ್ಸ್ಗಳು. ಸಹೋದರರ ಒಂದು ವಿಚಾರವನ್ನು ನಮ್ಮ ಮೊಬೈಲಲ್ಲಿ ಕಳ್ತನ ಮಾಡಿ ಟಿವಿನಲ್ಲಿ ನಮ್ಮ ಅನುಮತಿ ಇಲ್ಲದೆ ಹಾಕಿ ನಮಗೆ ನಮ್ಮ ಒಂದು ಸ್ವತಂತ್ರತೆಗೆ ಧಕ್ಕೆ ತಗೊಂಡು ಬಂದಿದ್ದಾರಲ್ಲ, ಅಂಥವ್ರ ವಿರುದ್ಧ ನಾವು ಕಂಪ್ಲೇಂಟ್ ಮಾಡ್ತೀವಿ. ಭೀಮ್ ಆರ್ಮಿ ಎಲ್ಲ ಒಗ್ಗಟ್ಟಾಗಿದೆ. ಎಲ್ಲ ನನ್ನ ಸಹೋದರರಿಗೆ ಏನು ಭೀಮ್ ಆರ್ಮಿಯ ಕಾರ್ಯಕರ್ತರು, ಭೀಮ್ ಆರ್ಮಿಯ ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳಿಗೆ ಹೇಳೋದೇನೆಂದರೆ, ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಸಂಘಟನೆ ಒಂದೇ ಇದೆ. ನಾವು ಒಗ್ಗಟ್ಟಾಗಿ RSS ವಿರುದ್ಧ ಕರ್ನಾಟಕದಲ್ಲಿ ಎಲ್ಲೇ ಕೂಡ ಏನೇ ನಡೆದರೂ ಕೂಡ ನಾವು ಅವರಿಗೆ ಅಗೇನೆಸ್ಟ್ ಆಗಿರ್ತೀವಿ. ಅದು ಸ್ಪೆಷಲಿ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ಎಲ್ಲೇ ಆದರೂ ದೌರ್ಜನ್ಯ ಮಾಡೋಕ್ಕೆ ಹೊರಟ್ರೆ ಅದ್ರ ವಿರುದ್ಧವಾಗಿ ನಾವಿದ್ದೀವಿ.
ಸರ್, ಈಗ ಆ ಭೀಮ್ ಆರ್ಮಿ ಹೋರಾಟ ರೀ ಬರೀ ಚಿತ್ತಾಪುರಕ್ಕೆ ಅಷ್ಟೇ ಸೀಮಿತ ಆಗಿರುತ್ತಾ ಏನು ಇಡೀ ಕರ್ನಾಟಕಕ್ಕೆ ಸೀಮಿತ?
ಸರ್, ಇಡೀ ಕರ್ನಾಟಕ ಜೊತೆಗೆ ಇಡೀ ದೇಶಕ್ಕೆ ಸೀಮಿತವಾಗಿದೆ. Not only ಚಿತ್ತಾಪುರಕ್ಕೆ ಸೀಮಿತವಾಗಿದೆ. ನಾನು ನಿಮಗೆ ಯಾವಾಗಲೇ ಹೇಳಿದೆ, ಏನಪ್ಪ ಅಂತ ಹೇಳಿದ್ರೆ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ಮಾಡಲು ಎಲ್ಲಾದರೂ ಹೊರಟ್ರೆ ನಾವು ಅವ್ರ ವಿರುದ್ಧವಾಗಿದ್ದೀವಿ. ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ದಲಿತ ವ್ಯಕ್ತಿಯವರು. ಅವರು ಕಾಂಗ್ರೆಸ್ ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ ಸರ್. ಆದರೆ ನಮ್ಮ ದಲಿತ ವ್ಯಕ್ತಿ ಇವತ್ತು BJPನಲ್ಲಿದ್ದವ್ರಿಗೂ ಆಗಿರ್ಬೋದು, JDSಲ್ ಆಗಿರ್ಬೋದು, ಇನ್ನಿತರ ಯಾವುದೇ ಪಕ್ಷಗಳಲ್ಲಿ ನಮ್ಮ ದಲಿತ ವ್ಯಕ್ತಿಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಭೀಮ್ ಆರ್ಮಿ ಸಂಘಟನೆ ಅಲ್ಲಿರುತ್ತೆ ಸರ್.
ಸರ್, ಚಾಮರಾಜನಗರದಲ್ಲಿ ಕಳೆದ 2 ದಿನದಲ್ಲಿ ಅಂಬೇಡ್ಕರ್ ಅವರಿಗೆ ಪೋಸ್ಟರ್ ಹರಿದಿದ್ರು.
ಹೌದು, ಅಲ್ಲಿ ಹೋರಾಟ ಮಾಡಿದೆ ಸರ್. ಅಲ್ಲಿ ನಮ್ಮ ಸಂಘಟನೆ ಇದೆ, ಅಲ್ಲಿ ಹೋರಾಟ ಮಾಡಿದೆ. ನಾವು ಅದಕ್ಕೆ ವ್ಯಕ್ತಪಡಿಸಿದ್ವಿ. ನಮ್ಮ ಸಹೋದರರು ಕೂಡ ಅವತ್ತು ಒಂದಿನ ರಾತ್ರಿ ಎಲ್ಲ ಹೋರಾಟ ಮಾಡಿ ಯಾರು ಆ ಸ್ಟ್ಯಾಚ್ಯೂವನ್ನು ವಿರೂಪಗೊಳಿಸಿದರೆ ಅವ್ರನ್ನ ಅರೆಸ್ಟ್ ಮಾಡಬೇಕಂತ 3 ದಿನ ಹಿಂದೆಯೇ ಆಗಿದೆ, ಪ್ರೊಟೆಸ್ಟು ಆಗಿದೆ. ಸೊ
ಅಂದ್ರೆ ಏನಂತ ಕೈವಾಡ ಯಾರ್ದಾದ್ರೂ ಇದ್ದಿರ್ಬೋದಂತ
ಇರ್ತದೆ ಸರ್. ಯಾರು ನೋಡಿ, ದಲಿತ ಅಲ್ಪಸಂಖ್ಯಾತ ಹಿಂದುಳಿದವರ ವಿರುದ್ಧ ಏನು ಇದಾವಲ್ಲ ಈ ಹಿಂದೂ ಸಂಘಟನೆಗಳೇನು ಏನು ಹೇಳ್ತೀವಲ್ಲ ಜಾತಿವಾದಿಗಳು, ಅವರುಗಳೇ ಈ ದಲಿತ ಸಂಘಟನೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಅಶೋಕ್ ಮಹಾರಾಜ್ ಅವ್ರನ್ನ, ಬುದ್ಧನ ಸ್ಟ್ಯಾಚ್ಯೂಗಳನ್ನು ನೋಡಿ 84,000 ಸ್ತೂಪಗಳಿದ್ದವು ಭಾರತದಲ್ಲಿ. ಅಷ್ಟು ಸ್ತೂಪಗಳನ್ನು ನಿರ್ನಾಮ ಮಾಡಿದವರೇ ಈ ಬ್ರಾಹ್ಮಣರು. ಏನು 2-3% ಇದ್ದಾರಲ್ಲ ಇವ್ರುಗಳೇ ಇವತ್ತು ನೋಡಿ, ಇವತ್ತು ಬುದ್ಧಗಾಯದಲ್ಲೂ ಕೂಡ ನಾವು ಮೊನ್ನೆ ಹೋರಾಟ ಮಾಡಿದ್ದೀವಿ, BT Act 1949 ಬದಲಾವಣೆ ಮಾಡಬೇಕಂತ. ಏನಂತ ಹೇಳಿದ್ರೆ ಅಲ್ಲಿ ಈಗ ಇವ್ರು ಹೇಳ್ತಾರಲ್ಲ, ಈಗ ಯಾವುದೇ ಒಂದು ಸಂಸ್ಥೆ ಇರುತ್ತೆ, ಆ ಸಂಸ್ಥೆಯಲ್ಲಿ ಒಂದು ಕಮ್ಯುನಿಟಿದಿದ್ದರೆ ಬ್ರಾಹ್ಮಣರಿದ್ದರೆ ಬ್ರಾಹ್ಮಣರೇ ಇರಬೇಕು, ಹಿಂದೂಗಳಿದ್ದರೆ ಹಿಂದೂಗಳೇ ಇರಬೇಕು, ಮುಸ್ಲಿಮ್ಸ್ ಇದ್ದರೆ ಮುಸ್ಲಿಮ್ಸ್ ಇರಬೇಕು, ಬುದ್ಧಿಸ್ಟ್ ಇದ್ದರೆ ಬುದ್ಧಿಸ್ಟ್. ಆದರೆ ಆ ಬುದ್ಧಿಸ್ಟ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಬುದ್ಧಗಾಯದಲ್ಲಿ ಈ ಬ್ರಾಹ್ಮಣರು ಸೇರ್ಕೊಂಡು ಬಿಟ್ಟಿದ್ದಾರೆ. ಅಲ್ಲಿ ದೇವಸ್ಥಾನ ನೋಡಿ, ಬುದ್ಧನ ಪಕ್ಕದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಎಷ್ಟು ಅನಾಹುತ ನೋಡಿ. ಈಗ ನಾವು ಇಲ್ಲಿ ಹೋಗಿ ಅಲ್ಲಿ ಯಾವುದೋ ಮುಸ್ಲಿಮ್ಸ್ ಇದರಲ್ಲಿ ಪಕ್ಕದಲ್ಲಿ ಹೋಗಿ ನಾವು ದೇವಸ್ಥಾನ ಮಾಡ್ತೀವಿ ಅನ್ನೋದು ಇವ್ರದ್ದು ಈ ಕುತಂತ್ರಗಳು. ಅವ್ರವ್ರಿಗೆ ಫ್ರೀಡಮಾಗಿ ಬಿಟ್ಬಿಡ್ಬೇಕು. ಅದನ್ನೇ ಆ ಆ್ಯಕ್ಟನ್ನು ಬದಲಾವಣೆ ಮಾಡಿ ಅಂತ ಆವತ್ತಿನಿಂದ ಇವತ್ತುವರೆಗೂ ಆ ಟ್ರಸ್ಟಲ್ಲಿ ಬ್ರಾಹ್ಮಣರು ಸೇರಿಕೊಂಡಿದ್ದಾರೆ ಬುದ್ಧಿಸ್ಟ್ ಇದರಲ್ಲಿ. ಅವರು ಅಲ್ಲಿ ಸೇರಿಕೊಂಡು ಏನು ಮಾಡ್ತಾರೆ, ದೇವಸ್ಥಾನಗಳು ನಿರ್ಮಾಣ ಮಾಡ್ತಾರೆ. ಇದನ್ನು ಸರಿ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಇದನ್ನು ಚೇಂಜ್ ಆಗ್ಬೇಕಂತ ಹೇಳ್ಬಿಟ್ಟು ನಾವು 2 ತಿಂಗಳ ಹಿಂದೆ ನಾವು ಬಿಹಾರ್ಗೆ ಹೋಗಿ ಹೋರಾಟ ಮಾಡಿದ್ದೀವಿ. Thank you. ನನ್ನ ಹೆಸರು ರಾಜಗೋಪಾಲ್ ಅಂತ ಸರ್.